ನಮಸ್ಕಾರ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಂತನ ಸ್ಥಾನ ಪಡೆದಿರುವ ಚಾಮರಸನ ಪ್ರಭುಲಿಂಗಲೀಲೆಯ ಹತ್ತೊಂಬತ್ತನೇ ಗತಿ ಗೋರಕ್ಷನಾಥ. ಅಲ್ಲಮ ಪ್ರಭುಗಳ ವಿರಾಟ ರೂಪದ ತೇಜಸ್ಸಿನಷ್ಟೇ ಸಮಕಾಂತಿಯನ್ನು ಹೊಂದಿದ್ದ ಗೋರಕ್ಷನಾಥರು ಮಹಾನ್ ದಾರ್ಶನಿಕ ಯೋಗಿಗಳು. ನಾಥ ಸಂಪ್ರದಾಯದ ನವನಾಥರಲ್ಲಿ ಗೋರಕ್ಷನಾಥರದು ಅಗ್ರಸ್ಥಾನ. ಅಲ್ಲಮ ಪ್ರಭುಗಳು ಹಾಗೂ ಗೋರಕ್ಷನಾಥರ ಮುಖಾಮುಖಿಯು ನಾಥ ಸಂಪ್ರದಾಯದ ಹಾಗೂ ಶರಣ ಸಂಪ್ರದಾಯದ ಚರಿತ್ರೆಯಲ್ಲಿಯ ಒಂದು ಮಹೋನ್ನತ ಘಟನೆ. ಶಿವೋಪಾಸನೆ ಎರಡೂ ಪಂಥಗಳ ಗುರಿ ಹಾಗೂ ಗುರುತು. ಗೋರಕ್ಷನಾಥರ ಅಜ್ಞಾನವನ್ನು ದೂರಗೊಳಿಸುವ ಮೂಲಕ ಈ ಭೇಟಿಯು ತಾತ್ವಿಕ, ವೈಚಾರಿಕ, ಸೈದ್ಧಾಂತಿಕ ಆದಾನ ಪ್ರದಾನಗಳ ದ್ಯೋತಕವಾಗಿ ನಿಲ್ಲುತ್ತದೆ. ಗೋರಕ್ಷನಾಥರು ಜೀವಿಸಿದ್ದ ಕಾಲವನ್ನು ನಿರ್ಧರಿಸುವಾಗ ಗೋರಕ್ಷನಾಥರು ಹಾಗೂ ಅಲ್ಲಮ ಪ್ರಭುಗಳ ಈ ಭೇಟಿಯ ಕಾಲವನ್ನು ಪ್ರಮುಖ ಆಧಾರವಾಗಿ ಪರಿಗಣಿಸಲಾಗಿದೆ. ನಾಥಪಂಥದ ಪ್ರಮುಖ ಗ್ರಂಥವಾದ ಹಠಯೋಗ ಪ್ರದೀಪಿಕೆಯಲ್ಲಿ ಅಲ್ಲಮ ಪ್ರಭುಗಳ ಹೆಸರು ಸಹ ಸಮ್ಮಿಳಿತವಾಗಿದೆ. ನಾಥಪಂಥದವರು ಸಿದ್ಧರ ಹೆಸರುಗಳನ್ನು ಸ್ಮರಿಸುವಾಗ ಅಲ್ಲಮ ಪ್ರಭುಗಳ ಹೆಸರನ್ನು ಮರೆಯುವುದಿಲ್ಲ. ಅಲ್ಲಮ ಪ್ರಭುಗಳು ದೇಶ ಸಂಚಾರ ಮಾಡುತ್ತಾ ಭಕ್ತಿ ಕೇಂದ್ರವಾದ ಶ್ರೀಶೈಲದತ್ತ ಪಯಣ ಬೆಳೆಸುತ್ತಾರೆ. ಶ್ರೀಶೈಲವು ಸಾಧಕರ ತಪೋಭೂಮಿಯಾಗಿತ್ತು. ಇಂಥ ತಪೋಭೂಮಿಯು ನಾಥಪಂಥದ ಉಗಮಸ್ಥಾನವೂ ಹೌದು. ಗೋರಕ್ಷನಾಥರ ಹಾಗೂ ಅಲ್ಲಮ ಪ್ರಭುಗಳ ಈ ಅಪೂರ್ವ ಭೇಟಿಯ ಕಥಾನಕದತ್ತ, ಅದರ ಆರಂಭದತ್ತ ನಾವು ಸಾಗೋಣ.
ಶರಣರೆಲ್ಲರ ನಿಲ್ಲಿಸಿ ಹೋಗುತ್ತ ಕರುಣದಲ್ಲಿ ಗೋರಕ್ಷನಾಥಗೆ ವಿರಚಿಸಿದ ನೆಮ್ಮ ಅಲ್ಲಮ ಪ್ರಭುಲಿಂಗ ತತ್ವವನು. ನರತೊಗಲು ಎನುಮಿದಿಡು ಕಬ್ಬಸು ಕರುಳು ಕಂಡ ಪರೇಶ ಪುಂಜದ ಶರೀರವೇ ಸ್ವಯವಾಗೆ ಸಿದ್ಧಿಯ ಪಡೆವೆನೆಂದೆಂಬ ಮರುಳುತನವನು ನಿಲ್ಲಿಸಿ ಸಾಕ್ಷಾತ್ ಪರಮ ಪದವಿಯಲಿರಿಸುವನು ಅವನು. ಶರಣರೆಲ್ಲರೂ ತಿಳಿವುದೇ ಪ್ರಭುಲಿಂಗಲೀಲೆಯ.
ಶರಣರನ್ನು ಕಂಡು ಅವರನ್ನು ಉದ್ಧರಿಸುವ ಅಲ್ಲಮ ಪ್ರಭು ಕರುಣಾಮೂರ್ತಿಯಾಗಿದ್ದಾರೆ. ಗೋರಕ್ಷನಾಥರು ಬಲಿಷ್ಠ ದೇಹದ ಮೂಲಕ ಸಾಧನೆ ಸಾಧ್ಯ ಎಂದು ಪ್ರತಿಪಾದಿಸಿದಾಗ ನರ, ಚರ್ಮ, ಮಾಂಸಖಂಡಗಳು, ಮಲಮೂತ್ರಗಳಿಂದ, ಮಿದುಳು, ಕೊಬ್ಬು, ಕರುಳುಗಳಿಂದ ಆದ ಈ ಒಂದು ಶರೀರದಿಂದ ಸಾಧನೆಯನ್ನು ಮಾಡುವೆವು ಎನ್ನುವವರ ಅಜ್ಞಾನವನ್ನು, ಮರುಳುತನವನ್ನು, ಅವರ ಹುಚ್ಚುತನವನ್ನು ದೂರಗೊಳಿಸಿ ಅವರಿಗೆ ಪರಮ ಪದವಿಯನ್ನು ಪಡೆಯುವ ಕ್ರಮವನ್ನು ತಿಳಿಸುವುದೇ ಪ್ರಭುಲಿಂಗಲೀಲೆ. ಇದನ್ನು ಶರಣರೆಲ್ಲರೂ ಅರಿಯಬೇಕು ಎಂದು ಹೇಳುತ್ತಾರೆ. ಕಾಯ ಬಲಿದಡೆ ಮಾಯೆ ಬಲಿಯುವುದು, ಮಾಯೆ ಬಲಿದಡೆ ಛಾಯೆ ಬಲಿಯುವುದು, ಛಾಯೆ ಮಾಯೆ ಕಾಯೆ ಬಲಿದಡೆ ಅವನು ಸಿದ್ಧನಲ್ಲ. ಇದೆಲ್ಲವನ್ನು ಕಳೆದು ಉಳಿದರೆ ಮಾತ್ರ ಸಿದ್ಧಶ್ರೇಷ್ಠನಾಗುತ್ತಾನೆ ಎಂದು ಬಾಹ್ಯ ಶರೀರದ ನಿರರ್ಥಕತೆಯನ್ನು ಅಲ್ಲಿ ನಿರೂಪಿಸುತ್ತಾರೆ. ಗೋರಕ್ಷನಾಥರಿಗೆ ಇದರ ಅರಿವನ್ನು ಮೂಡಿಸುವ ಅಲ್ಲಮ ಪ್ರಭುಗಳು ಗೋರಕ್ಷನಾಥರ ಗುರುವಿನ ಸ್ಥಾನವನ್ನು ಭರಿಸುತ್ತಾರೆ. ಇಲ್ಲಿ ಅಲ್ಲಮ ಪ್ರಭುಗಳು ಗೋರಕ್ಷನಾಥರಿಗೆ ಉಪದೇಶಿಸುವ ಲಿಂಗತತ್ವ ಎಂದರೇನು? ಸಂಪೂರ್ಣ ಲಿಂಗತತ್ವ ಅಥವಾ ಶಿವತತ್ವವೇ ಇಲ್ಲಿ ಲಿಂಗತತ್ವವಾಗಿದೆ. ಸಾಧಕನ ತನು ಮನ ಪ್ರಾಣಗಳು ಲಿಂಗ ಸ್ವರೂಪವನ್ನು ಅಂದರೆ ಪರಮಾತ್ಮ ಸ್ವರೂಪವನ್ನು ಪಡೆಯುವುದು, ಹುಟ್ಟು ಸಾವುಗಳಿಂದ ದೂರವಾಗಿ ಭವಬಂಧನಗಳಿಂದ ಮುಕ್ತಗೊಳ್ಳುವುದು, ಇದು ಲಿಂಗತತ್ವ. ಸದ್ಭಕ್ತನ ಅಂಗಲಿಂಗ, ಮನಲಿಂಗ, ಪ್ರಾಣಲಿಂಗ, ಭವಲಿಂಗ, ಪಂಶ ಪಂಚವಿಂಶತಿ ತತ್ವಗಳೆಲ್ಲವೂ ಲಿಂಗತತ್ವ ಎಂದು ಹೇಳುವ ಉರಿಲಿಂಗ ಪೆದ್ದಿಯ ಈ ವಚನವು ಲಿಂಗತತ್ವವೆಂದರೇನು ಎಂಬುದನ್ನು ಸ್ಪಷ್ಟಗೊಳಿಸುತ್ತದೆ. ಗೋರಕ್ಷನಾಥರನ್ನು ಅಂತಹ ಸದ್ಭಕ್ತರನ್ನಾಗಿ ಪರಿವರ್ತಿಸಿ ಲೋಕಕ್ಕೆ ಅವರಿಗೆ ಅವರಿಂದ ಕಲ್ಯಾಣವಾಗಲಿ, ಮಂಗಳವಾಗಲಿ ಎಂಬ ಇಚ್ಛೆ ಅಲ್ಲಮ ಪ್ರಭುಗಳದಾಗಿರಬಹುದು ಎಂದು ಇಲ್ಲಿ ವಿದಿತವಾಗುತ್ತದೆ.
ಸ್ತುತ್ಯರಾಗಿ ಹೋದಖಿಲ ಭಕ್ತರು, ನಿತ್ಯರಾಗಿ ಹುದಚಲ ಭಕ್ತರು, ಸತ್ಯರಾಗಿ ಹರಮಲ ಭಕ್ತರು, ಭಕ್ತಿಯಿಂದೆನುತ ಮತ್ತೆ ಮುದದಲ್ಲಿ ಸಿದ್ಧರಾಮನ ಉತ್ತಮೋತ್ತಮ ಬಸವರಾಜನ ಚಿತ್ತದಣಿಯಲು ಹರುಷದಲ್ಲಿ ಹರಸಿದನು ಪ್ರಭುರಾಯ.
ಭಕ್ತನೆಂತೆಂಬೆನಯ್ಯ ಭವಿಯ ಸಂಗ ಬಿಡದನಕ್ಕ. ಅರಿಷಡ್ವರ್ಗಗಳಲ್ಲಿ ಸಿಲುಕಿದವರು ಹೇಗೆ ಭಕ್ತರಾಗಲು ಸಾಧ್ಯ ಎಂದು ಪ್ರಶ್ನೆಯನ್ನು ಕೇಳುವ ಬಸವಣ್ಣನವರು ಉತ್ತಮೋತ್ತಮ ಭಕ್ತರಲ್ಲಿ ಒಬ್ಬರು. ಭಕ್ತಿಯ ಕಾರಣದಿಂದಲೇ ಅಥವಾ ಭಕ್ತಿ ಮಾರ್ಗದಲ್ಲಿ ಸಾಗುವುದರಿಂದಲೇ ಸರ್ವ ಭಕ್ತರು ಹೊಗಳಿಕೆಗೆ ಅರ್ಹರಾಗಿರುವವರು. ಭಕ್ತಿಯನ್ನು ಮಾಡುವುದರ ಮೂಲಕ ಚಾಂಚಲ್ಯವಿಲ್ಲದ ಭಕ್ತರು ನಿತ್ಯರಾಗಿರುವರು, ಪರಿಶುದ್ಧರಾದ ಭಕ್ತರು ಸತ್ಯವಂತರಾಗಿರುವರು ಎಂದು ಅಲ್ಲಮ ಪ್ರಭುಗಳು ಹೇಳಿ ಸಂತೋಷದಿಂದ ಶರಣಶ್ರೇಷ್ಠರಾದ ಸಿದ್ದರಾಮರನ್ನು, ಶ್ರೇಷ್ಠರಲ್ಲಿ ಶ್ರೇಷ್ಠರೆನಿಸಿಕೊಂಡ ಬಸವರಾಜರನ್ನು ಮನದಣಿಯುವಂತೆ ಸಂತಸದಿಂದ ಆಶೀರ್ವದಿಸುತ್ತಾರೆ. ಅಲ್ಲಮ ಪ್ರಭುಗಳ ಮೇಲೆ ಅಪಾರ ಗೌರವವಿದ್ದ ಸಿದ್ದರಾಮರು ಜಂಗಮನಾದರೆ ಪ್ರಭುವಿನಂತಾಗಬೇಕು ಎಂದು ಹೇಳಿ ಅಲ್ಲಮ ಪ್ರಭುಗಳಲ್ಲಿ ಭಕ್ತಿಪೂರ್ವಕವಾಗಿ ಶರಣಾಗುತ್ತಾರೆ. ಷಟ್ ಸ್ಥಳಗಳಲ್ಲಿ ಮೊದಲನೇ ಸ್ಥಾನ ಭಕ್ತಸ್ಥಲಕ್ಕಿದೆ. ಭಕ್ತ ಭಕ್ತನ ಕಂಡಲ್ಲಿ ಕೈ ಮುಗಿಯುವುದೇ ಭಕ್ತಸ್ಥಲ. ಜಂಗಮ ಜಂಗಮನ ಕಂಡಲ್ಲಿ ಶರಣೆಂಬುದೇ ಜಂಗಮ ಸ್ಥಳ. ಭಕ್ತ ಜಂಗಮ ಎಂದು ಬೇರುಂಟೆ. ರಸದಂತೆ ಭಕ್ತ, ರುಚಿಯಂತೆ ಜಂಗಮ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಹೇಳುವ ಸಿದ್ದರಾಮರು ಶ್ರೇಷ್ಠ ಭಕ್ತರ ಸಾಲಿನಲ್ಲಿ ನಿಂತು ಶ್ರೇಷ್ಠ ಜಂಗಮರಾದ ಅಲ್ಲಮ ಪ್ರಭುಗಳ ಕೃಪೆಗೆ ಪಾತ್ರರಾಗುತ್ತಾರೆ.
ಇತ್ತಲೇ ಬಸವಣ್ಣ ಮೊದಲಾದ ಉತ್ತಮದ ಶಿವಭಕ್ತರೆಲ್ಲರೂ ಚಿತ್ತದಲ್ಲಿ ನಿಜ ಗುರು ನಿರೂಪವ ಮಾಡತೊಡಗಿದರು. ಅತ್ತ ಸೊನ್ನಲಪುರಕ್ಕೆ ಹೋಗಿ ವಿಚಿತ್ರದಿಂದಲೇ ಸಿದ್ಧರಾಮನು ಮತ್ತೆ ಮನದಲ್ಲಿ ಮಾಡುತ್ತಿದ್ದನು ಶಿವ ಸಮಾಧಿಯನು.
ಅಲ್ಲಮ ಪ್ರಭುಗಳ ಹಾರೈಕೆಯನ್ನು, ಆಶೀರ್ವಾದವನ್ನು ಪಡೆದುಕೊಂಡ ಬಸವರಾಜರು ಹಾಗೂ ಇತರ ಶಿವಭಕ್ತರು, ಸಿದ್ಧರಾಮರು ಎಲ್ಲರೂ ತಮ್ಮನ್ನು ಭಕ್ತಿ ಮಾರ್ಗದಲ್ಲಿ ತೊಡಗಿಸಿಕೊಂಡರು. ನಿಜ ಗುರುವಾದ ಅಲ್ಲಮ ಪ್ರಭುಗಳು ತೋರಿದ, ಅವರು ಹೇಳಿಕೊಟ್ಟ ಭಕ್ತಿ ಸಾಧನೆಯನ್ನು ಮಾಡತೊಡಗಿದರು. ಇತ್ತ ಸಿದ್ಧರಾಮರು ತಮ್ಮ ಒಂದು ಕಾರ್ಯಕ್ಷೇತ್ರವಾದ ಸೊನ್ನಲಾಪುರಕ್ಕೆ ಹೋಗಿ, ಅಂದರೆ ಇಂದಿನ ಮಹಾರಾಷ್ಟ್ರದಲ್ಲಿರುವ ಸೊಲ್ಲಾಪುರ, ಅಂದು ಸೊನ್ನಲಾಪುರ ಸೊನ್ನಲಿಗೆಯಾಗಿತ್ತು. ಅಲ್ಲಿ ಹೋಗಿ ಶಿವಭಕ್ತಿಯಲ್ಲಿ ತಲ್ಲೀನರಾದರು. ಸೊನ್ನಲಗಿಯ ಸಿದ್ಧರಾಮರು ಏಕಕಾಲದಲ್ಲಿಯೇ ಅಲ್ಲಮ ಪ್ರಭುಗಳ ಅನುಗ್ರಹದಂತೆ ಆತ್ಮಕಲ್ಯಾಣವನ್ನು, ಲೋಕಕಲ್ಯಾಣವನ್ನು ಸಾಧಿಸಿದರು.
ಧರಣಿಯೊಳಗಾರಾರದಾವ ಚರಣಗಳನಾಚರಿಸುತ್ತಿಹರ ಪರಿಮಳ ಅವರವರಿಗೆ ಯಥೋಚಿತ ಸುಪ್ರಸನ್ನತೆಯ ಕರುಣಿಸುವೆನೆಂದೆನುತ ಸಚರಾಚರರಿಗೂ ಉಪಕಾರಾರ್ಥವಾಗಿಯೇ ಗುರುಗುಹೇಶ್ವರ ಲಿಂಗ ಸುಳಿದನು ತನ್ನ ಲೀಲೆಯಲಿ.
ಪರೋಪಕಾರಾರ್ಥ ಇದಂ ಶರೀರಂ ಲೋಕಹಿತಂ ಮಮ ಕರಣೀಯಂ ಎಂಬ ಸಂಸ್ಕೃತದ ಉಕ್ತಿಯಂತೆ ಇಲ್ಲಿ ಗುರು ಗುಹೇಶ್ವರ ಲಿಂಗನ ಲೀಲೆಗಳು ಪರೋಪಕಾರಾರ್ಥವಾಗಿಯೇ ಸುಳಿ ಸುಳಿದು ಬಂದಿವೆ. ಪ್ರತಿಯೊಬ್ಬನೂ ಯೋಗ್ಯ ಮಾರ್ಗದಲ್ಲಿ ಸಾಗಲಿ, ಅದರಂತೆ ಇಚ್ಛಿತ ಫಲಗಳನ್ನು ಪಡೆಯಲಿ ಎಂಬುದೇ ಈ ವಿಶ್ವದ ರೀತಿನೀತಿ. ಅಲ್ಲಮ ಪ್ರಭುಗಳು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಒಂದು ಪಯಣವನ್ನು ಮುಂದುವರಿಸುತ್ತಾರೆ. ಇಲ್ಲಿ ಅಲ್ಲಮ ಪ್ರಭುಗಳು ಹೇಳುತ್ತಾರೆ, ಧರಣಿಯಲ್ಲಿ ಅಂದರೆ ಭೂಮಿಯಲ್ಲಿ ಯಾರು ಯಾರು ಯಾವ ಯಾವ ರೀತಿಯ ಆಚರಣೆಗಳನ್ನು ಆಚರಿಸುತ್ತಾರೋ ಆ ರೀತಿಯಲ್ಲಿ ಅವರಿಗೆ ಅವರ ಯೋಗ್ಯತೆಯ ಅನುಸಾರವಾಗಿ ಅವರು ಸಂತೃಪ್ತಿಯನ್ನು ಹೊಂದುವಂತೆ ಅನುಗ್ರಹಿಸುವೆನು. ಚರಾಚರ ಜೀವಿಗಳಿಗೆ ನಾನು ಉಪಕರಿಸುವೆನೆಂದು ಅವರು ತಮ್ಮ ಪಯಣದ ಉದ್ದೇಶವನ್ನು ಇಲ್ಲಿ ಹೇಳುತ್ತಾರೆ.
ಪೊಡವೆಯನು ಪಾವನವ ಮಾಡುತ್ತ ನಲವಿಂ ಬರುತ ಬರುತ್ತಲೀ ಬಡಗ ಭೂಮಿಯ ಪುಣ್ಯ ಪುರುಷರ ಚಾರು ಚರಿತ್ರೆಯನು ಬಿಡದೆ ನೋಡುವೆನವರು ಬೇಡಿದ ಕೊಡುವೆನೆಂದೆನು ತೊಲಿದು ಕರುಣದ ಕಡಲಿನಂತಿರೆ ಬಂದನ ಪ್ರಭುಲಿಂಗಲೀಲೆಯಲಿ ಬಂದನ ಪ್ರಭುಲಿಂಗಲೀಲೆಯಲಿ.
ಲೋಕ ಕಲ್ಯಾಣಕ್ಕಾಗಿ ತಮ್ಮ ಒಂದು ಪ್ರಯಾಣವನ್ನು ಮುಂದುವರಿಸಿದ ಅಲ್ಲಮ ಪ್ರಭುಗಳು ಯಾವ ರೀತಿಯಾಗಿ ನಡೆದು ಬರುತ್ತಿದ್ದಾರೆ ಎಂಬುದನ್ನು ಬಹು ಸುಂದರವಾಗಿ ಚಾಮರಸನು ಇಲ್ಲಿ ವರ್ಣಿಸುತ್ತಾನೆ. ಕರುಣಾ ಸಮುದ್ರರಾದ ಅಲ್ಲಮ ಪ್ರಭುಗಳು ತಮ್ಮ ಪದಕಮಲಗಳಿಂದ ಭೂಮಿಯನ್ನು ಪ್ರೀತಿಯಿಂದ ನಲಿವಿನಿಂದ ಪವಿತ್ರಗೊಳಿಸುತ್ತಾ ಬರುತ್ತಿದ್ದಾರೆ. ಅವರು ಹೇಳುತ್ತಾರೆ, ಉತ್ತರ ದಿಕ್ಕಿನಲ್ಲಿ ಇರುವ ಪುಣ್ಯಪುರುಷರ ಮನೋಹರ ಚರಿತ್ರೆಯನ್ನು ನಾನು ಬಿಡದೆ ನೋಡಿರುವೆನು, ಕೇಳಿರುವೆನು. ನಾನು ಅಲ್ಲಿಗೆ ಹೋಗಿ ಅವರನ್ನು ಭೇಟಿಯಾಗಿ ಅವರು ಬೇಡಿದುದೆಲ್ಲ ಫಲಗಳನ್ನು ಕೊಡುವೆ. ಅಂದರೆ ಇಲ್ಲಿ ಅಜ್ಞಾನದ ಕತ್ತಲೆಯನ್ನು ಕಳೆದು ಅರಿವಿನ ಬೆಳಕನ್ನು ಹರಿಸುವುದೇ ಅಲ್ಲಮ ಪ್ರಭುಗಳ ಉದ್ದೇಶವಾಗಿತ್ತು.
ನಿಧಿಯ ಚಿಂತಾಮಣಿಯ ದಿವ್ಯೋಷಧಿಯ ಪರುಷದ ಕಣಿಯ ಸುಲಲಿತ ಸುಧೆಯ ಬಿಲಗಳ ಸಿದ್ಧರಸ ಪಾದುಕೆಯ ಅಂಜನವ ನಿಧಿ ನಿಧಾನದ ವಸ್ತುಗಳ ತಮ್ಮಿದಿರಲಳಿಸುವ ಸಾಧಕರ ತವ ನಿಧಿ ಎನಿಪ ಶ್ರೀಗಿರಿಯ ಕಂಡನೋ ಬರುತ ಪ್ರಭುರಾಯ ಕಂಡನೋ ಬರುತ ಪ್ರಭುರಾಯ.
ಹೀಗೆ ಸಂಚಾರವನ್ನು ಮಾಡುತ್ತಾ ಬರುವ ಅಲ್ಲಮ ಪ್ರಭುಗಳು ತಮ್ಮ ಎದುರಿಗೆ ಒಂದು ಅದ್ಭುತ ರಮ್ಯವನ್ನು ಕಾಣುತ್ತಾರೆ. ಅದೇ ಸಾಧನಾ ಶಿಖರವಾದ ಶ್ರೀಗಿರಿ, ಸಾಧಕರು ಬೇಡಿದ್ದನ್ನು ಕೊಡುವ ಒಂದು ತವನಿಧಿ. ಅಲ್ಲಿ ಯಾವುದೂ ಅಲ್ಪ ಸ್ವಲ್ಪವಿಲ್ಲ.
ಎಲ್ಲವೂ ರಾಶಿ ರಾಶಿಯಾಗಿ ಹರಡಿಕೊಂಡಿದೆ. ಶಂಖಗಳು, ಪದ್ಮಗಳು, ದ್ರವ್ಯಗಳು ರಾಶಿ ರಾಶಿಯಾಗಿ ಬಿದ್ದಿವೆ. ಎಲ್ಲ ಇಚ್ಛೆಗಳನ್ನು ಪೂರೈಸುವ ಆಕಾಶ ರತ್ನ ಎನ್ನುವ ಒಂದು ಚಿಂತಾಮಣಿಯೂ ಸಹ ಅಲ್ಲಿ ಇದೆ. ದಿವ್ಯವಾದ ಔಷಧಗಳಿವೆ, ಚಿನ್ನದ ಖನಿಗಳಿವೆ, ಸುರುಚಿಯ ಅಮೃತದ ಬಿಲಗಳಿವೆ, ಸಿದ್ಧರಸದ ಪಾದುಕೆಗಳು, ಅಂಜನವನ್ನು ಹೂಳಿಟ್ಟ ನಿಧಿ ನಿಕ್ಷೇಪಗಳನ್ನು ಸಾಧಕರು ಹುಡುಕಿದಾಗ ಅವರೆದುರಿಗೆ ತತ್ಕ್ಷಣವೇ ತಂದಿರಿಸುವ, ಅಂದರೆ ಕಾಮಧೇನು ಹೇಗೋ ಅದೇ ರೀತಿ ಈ ಒಂದು ಶ್ರೀಗಿರಿ ಶ್ರೀ ಪರ್ವತವಾಗಿದೆ. ಸಂಪದ್ಭರಿತವಾದ ಈ ಒಂದು ಶ್ರೀಗಿರಿಯನ್ನು ಅಲ್ಲಮ ಪ್ರಭುಗಳು ಅಲ್ಲಿ ಕಾಣುತ್ತಾರೆ.
ಏರಿ ನೋಡಲು ಸತ್ಯಲೋಕಕ್ಕೆ ಹಾರಿಸುವ ಗಿರಿಶಿಖರಗಳು ಮಿಗಿ ಮೀರಿ ಹೊಕ್ಕೊಡೆ ಸಪ್ತ ಪಾತಾಳದ ಸಧಾಟಿಕೆಯ ತೋರಿಸುವ ಬಿಂಕದ ಬಿಲಂಗಳು ಸಾರಿ ಸಾಧಕರೇನ ಬಗೆದುದ ಹೇರಿಕೊಡುವ ಸುವಸ್ತುವಿರ್ತುವು ಪರ್ವತಾಗ್ರದಲ್ಲಿ ಸುವಸ್ತುವಿರ್ತುವು ಪರ್ವತಾಗ್ರದಲ್ಲಿ.
ಶ್ರೀ ಪರ್ವತವನ್ನು ಕಾಣುವ ಅಲ್ಲಮ ಪ್ರಭುಗಳು ಮುಂದೆ ಆ ಪರ್ವತದ ಅಗ್ರವನ್ನು ಏರಿ ನೋಡುತ್ತಾರೆ. ಅಲ್ಲಿ ಹತ್ತಿ ನೋಡಿದಾಗ ಅಲ್ಲಿರುವ ಗಿರಿಶಿಖರಗಳು ಸತ್ಯಲೋಕವನ್ನು ತೋರಿಸುವಷ್ಟು ಎತ್ತರವಾಗಿದ್ದವು. ಅದರಂತೆ ಕೆಳಗೆ ಹರಡಿಕೊಂಡಿರುವ ಬಿಲಗಳೇನಿದ್ದವು ಅವುಗಳು ಏಳು ಪಾತಾಳ ಲೋಕಗಳ ಅತಿಶಯತೆಯನ್ನು ತೋರಿಸುತ್ತಿದ್ದವು. ಅಲ್ಲಿ ಎಲ್ಲ ಸಾಧಕರು ಸಾಧನೆಯಲ್ಲಿ ತೊಡಗಿದ್ದರು. ಆದರೆ ಆ ಪರ್ವತ ವಿಶೇಷತೆ ಏನೆಂದರೆ ಅಲ್ಲಿರು ಅಲ್ಲಿರುವ ಸಾಧಕರು ಕೂಗಿ ಕರೆದಾಗ, ಬೇಡಿದ್ದನ್ನು ಚಿಂತಿಸಿ ಕೇಳಿದಾಗ ಅದನ್ನು ತಂದು ಕೊಡುವ ಶ್ರೇಷ್ಠ ವಸ್ತುಗಳೆಲ್ಲವೂ ಅಲ್ಲಿ ಇದ್ದವು.